ಶಶಿಧರ್ ಶೆಟ್ಟಿ ಅವರೇ, ಈಗ ದೆಹಲಿಯಲ್ಲಿ ವಾಯು ಮಾಲಿನ್ಯ ಆಗಲಿಕ್ಕೆ ನಾನಾ ಕಾರಣಗಳನ್ನು ತಾವು ಹೇಳ್ತಾ ಇದ್ರಿ. ಹೌದು, ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆ ಬೆಳೆಗಳನ್ನು ಸುಡ್ತಾರೆ, ಅಂದರೆ ಆ ಕಳೆಯನ್ನು ಸುಡ್ತಾರೆ ಅಂತ ಹೇಳಿ. ಅದರ ಜೊತೆಗೆ ಕರ್ನಾಟಕಕ್ಕೆ ನಾವು ಬರೋದಾದರೆ ನಮ್ಮಲ್ಲಿ ಏನು ಕಾರಣಗಳಾಗುತ್ತೆ? ನಾನು ಸರ್ಚ್ ಮಾಡ್ತಾ ಇದ್ದೆ, ನಮ್ಮಲ್ಲಿ ರಸ್ತೆಯ ಧೂಳಿನಿಂದ ಬರುವಂತಹ ಒಂದು ಪ್ರಮಾಣ ಜಾಸ್ತಿ ಆಗಿದೆ ವಾಯು ಮಾಲಿನ್ಯಕ್ಕೆ ಅಂಥೇಳಿ. ಅದಾದಮೇಲೆ ಕೈಗಾರಿಕೆಗಳು ಕಾರಣ ಆಗುತ್ತೆ ಅಂಥೇಳಿ, ಅದರ ಜೊತೆಗೆ ಪಟಾಕಿ ಸಂದರ್ಭದಲ್ಲೂ ಸಿಡಿಸುವಂಥ ಸಂದರ್ಭದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಜಾಸ್ತಿ ಒಂದು ಪ್ರಮಾಣ ಯಾವುದು ಅಂಥೇಳಿ ವಾಯು ಮಾಲಿನ್ಯಕ್ಕೆ?
ಸರ್, ಇದೆಲ್ಲದಕ್ಕಿಂತ ದೊಡ್ಡದಾಗಿ ಆ ನಾನು ಒಂದು ಕಂಡುಕೊಂಡ ಅಂಶ ಅಂದ್ರೆ, ನಮ್ಮಲ್ಲಿ ಒಂದು ಮೆಡಿಕಲ್ ಮಾಫಿಯಾ ನಮ್ಮ ಭಾರತ ದೇಶವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ.
ಹ್ಞೂ ಓಕೆ ಹ್ಞೂ
ಅಮೆರಿಕದಲ್ಲಿ ವೆಪನ್ ಮಾಫಿಯಾ ಹೇಗೆ ಅಲ್ಲಿ ಸರ್ಕಾರವನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಆಳ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆಯೋ, ಮೆಡಿಕಲ್ ಮಾಫಿಯಾ ನಮ್ಮ ಭಾರತ ದೇಶದವನ್ನ ಹಿಡ್ಕೊಳ್ಳಿಕ್ಕೆ ಆಗ್ತಾ ಇದೆ.
ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಇರುವಂತಹ ಪಾಪ್ಯುಲೇಷನ್ ಈ ಮೆಡಿಕಲ್ ಮಾಫಿಯಾಕ್ಕೆ ಮೂಲ ಬಂಡವಾಳ.
ಓಕೆ
ಮತ್ತೆ ಈ ಮೆಡಿಕಲ್ ಮಾಫಿಯಾ ಯಾವ್ಯಾವ್ದು ದೊಡ್ಡ ದೊಡ್ಡ ಮೆಡಿಕಲ್ ಇಂಡಸ್ಟ್ರಿಗಳಿವೆ, ಟ್ಯಾಬ್ಲೆಟ್ಸ್ಗಳು ಅಥವಾ ಬೇರೆ ಬೇರೆ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಯೂನಿಟ್ಗಳಿರ್ಬೋದು, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿರ್ಬೋದು.
ಹ್ಞೂ
ಈ ಹಾಸ್ಪಿಟಲ್ಗಳ ಓನರ್ಗಳಲ್ಲಿ ಬಹುತೇಕವರು ನಮ್ಮ ಪಾಲಿಟಿಷಿಯನ್ಸ್ಗಳು, ಮತ್ತೆ ಇನ್ನೊಂದಿಷ್ಟು ಜನ ಬ್ಯೂರೋಕ್ರಾಟ್ಸ್ಗಳು, ಅವರೆಲ್ಲ ನಮ್ಮಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ.
ಕರೆಕ್ಟ್ ಹ್ಞೂ ಹ್ಞೂ
ಮತ್ತೆ ಫಾರಿನ್ ಕಂಪನಿಗಳು ಅದರಲ್ಲಿ ಇನ್ವೆಸ್ಟ್ ಮಾಡಿದೆ. ಸೊ ಆ ನಮ್ಮಲ್ಲಿ ಯಾವುದು ಜನರಿಗೆ ಪಟ್ಟಿ ಮೂಲಭೂತ ಸೌಕರ್ಯಗಳು ಜನರಿಗೆ ಯಾವ್ದು ಬೇಕು, ಒಂದು ಹೆಲ್ತ್, ಒಂದು ಎಜುಕೇಶನ್, ಒಂದು ಡ್ರಿಂಕಿಂಗ್ ವಾಟರ್ಸ್, ಇವಲ್ಲ ಆ ಸೋರ್ಸಸ್ ಅನ್ನು ನಾವು ಕಾಪಾಡೋದಕ್ಕಿಂತ ಹೆಚ್ಚಾಗಿ ಇವತ್ತು ಎಲ್ಲಿವರೆಗೆ ಅಂದ್ರೆ ದಕ್ಷಿಣ ಕನ್ನಡದ ಪಶ್ಚಿಮ ಘಟ್ಟದ ತಳದಲ್ಲಿರ್ತಕ್ಕಂಥ ಬೆಳ್ತಂಗಡಿ ತಾಲೂಕು ಮಲಿ ಬಾವಿಯಿಂದ ಚಿಕ್ಕ ಹಾರೆಯಿಂದ ಹೊಂಡ ತೆಗೆದ್ರೆ ನೀರ್ ಬರ್ತಕ್ಕಂಥ ಜಾಗದೊಳಗೆ ಇವತ್ತು ನಾನೂರು ಕೋಟಿ ವೆಚ್ಚದೊಳಗೆ ಮನೆ ಮನೆಗೆ ನೀರು ಅಂತೇಳಿ ಹೇಳಿ ಘೋಷಣೆ ಮಾಡ್ಕೊಂಡು ನಾನೂರು ಕೋಟಿ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನೋ ನಮ್ಮ ಜನರನ್ನ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ. ಆ ನಮ್ಮ ಈ ಜನ ದೇಶವನ್ನ ಅಭಿವೃದ್ಧಿ ಮಾಡ್ತೀವಿ, ಇನ್ನೊಂದು ನಿಮ್ಗೆ ಏನೋ ನಿಮ್ಮ ಊರಿಗೆ ಸೌಕ ಸವಲತ್ತು ಮಾಡ್ಕೊಡ್ತೀವಿ ಅಂತೇಳಿ ಹೇಳಿ ದೊಡ್ಡ ದೊಡ್ಡ ಯೋಜನೆಗಳನ್ನ ತಕೊಂಡ್ ಬಂದು ಈಗ ಹೇಗೆ ಆ ಈ ಆಕ್ಸಿಜನ್ ಅನ್ನ ನಾವು ಸಿಲಿಂಡರ್ಗಳಲ್ಲಿ ಇವತ್ತು ತಕೊಂಡು ಹೋಗ್ತಾ ಇದ್ದೀವಿ ಅಂದ್ರೆ, ಅದೇ ರೀತಿ ಈಗ ಇನ್ನು ನೀರುಗಳು ಕೂಡ ಇನ್ನು ಮಲ್ಟಿನ್ಯಾಷನಲ್ ಕಂಪನಿಗಳೇ ಸಪ್ಲೈ ಮಾಡ್ಬೇಕು.
ಹ್ಞೂ
ಈಗ ಜಿಯೋ ಇದೆಲ್ಲ ಕಟ್ಟಿದ ಹಾಗೆ ನಮ್ಮ ಜಿಯೋ ಜಿಯೋ ಇರ್ಬೋದು, ಏರ್ಟೆಲ್ ಇರ್ಬೋದು, ನಮ್ಮ ಸಿಮ್ಗಳಿಗೆ ಹೇಗೆ ಚಾರ್ಜ್ ಮಾಡ್ತೀವಿ, ಇನ್ನು ಮುಂದಿನ ದಿನಗಳಲ್ಲಿ ಮನೆ ಮನೆಗೆ ಆಕ್ಸಿಜನ್ ಮುಂದಿನ ಇನ್ನೊಂದು ನಲವತ್ತೈವತ್ತು ವರ್ಷಗಳಲ್ಲಿ ಮನೆ ಮನೆಗೆ ಪೈಪ್ ಲೈನ್ ಮುಖಾಂತರ ಆಕ್ಸಿಜನ್ ಬರ್ಬೋದು.
ಹ್ಞೂ
ಆ ವಿಡಿಯೋಗಳು ಈಗಾಗಲೇ ಬರ್ತಾ ಇದೆ.
ನಿಜ ನಿಜ
ಇದೆಲ್ಲಕ್ಕಿಂತ ದೊಡ್ಡ ದುರಂತ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ರಾಜಕಾರಣಿಗಳ ಬೇಜವಾಬ್ದಾರಿ ಅಂತ ಹೇಳಿ ನಂಗೆ ತುಂಬಾ ಖೇದ ಆಗ್ತಾ ಇದೆ.
ಹ್ಞೂ
ನಮ್ಮಲ್ಲಿ ಒಂದು ವೆಟ್ಲ್ಯಾಂಡ್ ಪ್ರೊಟೆಕ್ಷನ್ ಆಕ್ಟ್ ಇಲ್ಲ.
ಹ್ಞೂ
ಕೇರಳದ ಒಂದು ವೆಟ್ಲ್ಯಾಂಡ್ ಪ್ರೊಟೆಕ್ಷನ್ ಆಕ್ಟ್ ಇದೆ, ನಮ್ಮಲ್ಲಿ ವೆಟ್ಲ್ಯಾಂಡ್ ಪ್ರೊಟೆಕ್ಷನ್ ಆಕ್ಟ್ ಇಲ್ಲ.
ಹ್ಞೂ
ಈ ವೆಟ್ಲ್ಯಾಂಡ್ ಪ್ರೊಟೆಕ್ಷನ್ ಯಾವಾಗ ಆಕ್ಟ್ ತೆಗೆದು ಹಾಕಿದ್ರು ಆ ಮೊನ್ನೆ ಅಂದ್ರೆ ಈಗ ಈಗ ಇವರು ನಮ್ಮ ಇವರು ಮಾತಾಡ್ತಾ ಹೇಳಿದ್ರು, ಕರ್ನಾಟಕದ ಭೂಮಿಯನ್ನ ಒಬ್ಬ ಪಾಲಿಟಿಷಿಯನ್ ಇರ್ಬೋದು, ಬಂಡವಾಳಶಾಹಿ ಇರ್ಬೋದು, ನಾನೂರ ಮೂವತ್ತೈದು ಎಕರೆ ಒಬ್ಬ ಪರ್ಚೇಸ್ ಮಾಡಬಹುದು ಅಲ್ಲಿವರೆಗೆ ಅಂತ. ಅಂದ್ರೆ ಇವನ ಹೆಸರಲ್ಲಿ ನಾನೂರ ಮೂವತ್ತೈದು, ಇವನ ಮಕ್ಕಳ ಹೆಸರಲ್ಲಿ ನಾನೂರ ಮೂವತ್ತೈದು, ಹೆಂಡತಿ ಹೆಸರಲ್ಲಿ ನಾನೂರ ಮೂವತ್ತೈದು ಎಕರೆ.
ಹೌದು
ಈ ಎಕರೆ ಇವತ್ತು ನೋಡ್ಬೋದು, ಭತ್ತದ ಕೃಷಿ ಇವತ್ತು ನಾಶ ಆಯ್ತು.
ಹ್ಞೂ
ಎಲ್ಲ ಭತ್ತದ ಗದ್ದೆಗೆ ಕೆಂಪು ಮಣ್ಣು ಹಾಕಿ ಇವತ್ತು ಆ ಕೈಗಾರಿಕೆಗಳು ಬಂತು, ಅಥವಾ ಅಲ್ಲಿ ಆ ಲೇಔಟ್ಗಳನ್ನು ಮಾಡಿ ಮತ್ತೆ ಮಾರಾಟ ಮಾಡಿ ಹೋದ್ರು. ಎಲ್ಲ ಆಂಧ್ರ ತಮಿಳ್ನಾಡಿನವರೇ ಬಂದು ಇಲ್ಲಿ ಬ್ರೋಕರೇಜ್ ಮಾಡ್ಕೊಂಡು ಬಂಡವಾಳಶಾಹಿಗಳು ಹಾಕಿ ನಮ್ಮ ಕೃಷಿ ಭೂಮಿಯನ್ನು ನಾಶ ಮಾಡಿದ್ರು.
ಹ್ಞೂ
ಲಂಗ್ ಸ್ಪೇಸ್ ಆಗಿರುವಂತ ಪಶ್ಚಿಮ ಘಟ್ಟ ನಾಶ ಆಯ್ತು.
ಹ್ಮ್
ಇವೆಲ್ಲದಕ್ಕೆ ಮೂಲ ಕಾರಣ ಈಗ ನಾವು ಬರೀ ಡಿಬೇಟ್ ಅಲ್ಲಿ ಚರ್ಚೆ ಮಾಡ್ತಕ್ಕಂಥ ಒಂದಿಷ್ಟು ವಿಚಾರಗಳಿಗಿಂತ ಹಿಂದೆ ನಮ್ಮ ಕಣ್ಣಿಗೆ ಕಾಣದ ಒಂದಿಷ್ಟು ವಿಚಾರಗಳಿವೆ.
ನಿಜ.
ಇದು ಎಲ್ಲ ಒಂಥರ ಸರ್ಕಾರದ ಪಾಲಿಸಿಗಳು ಈ ಕ್ಯಾನ್ಸರ್ಗೆ ಬ್ಯಾಂಡೇಜ್ ಹಾಕ್ತಕ್ಕಂಥ ಕೆಲಸ ಇವತ್ತು ನಮ್ಮ ಮೇಲ್ತೋರಿಕೆಗೆ ಆಗ್ತಾ ಇದೆ. ಯಾಕಂದ್ರೆ ಯಾವುದೇ ಒಂದು ಪರಿಸರ ನಾಶಕ ಯೋಜನೆಗಳಿಗೆ ಕೇಂದ್ರ ಪರಿಸರ ಇಲಾಖೆ ಅನುಮೋದನೆ ಕೊಡುವಾಗ ಶರ್ತಗಳಿಗೆ ಒಳಪಟ್ಟು ಷರತ್ತುಗಳಿಗೆ ಒಳಪಟ್ಟನ್ನು ಕೊಡ್ತಾರೆ.
ಹ್ಮ್
ಅದನ್ನ ಪಾಲನೆಯನ್ನ ಯಾರು ಮಾಡುದಿಲ್ಲ.
ಕರೆಕ್ಟ್.
ಫಾರ್ ಎಕ್ಸಾಂಪಲ್ ಕುದುರೆಮುಖ ಗಣಿ ವಿಚಾರ ಇರ್ಬೋದು.
ಹ್ಮ್
ಅಷ್ಟು ಇವತ್ತು ಅಷ್ಟು ಷರತ್ತುಗಳನ್ನು ಹಾಕಿ ಮಾಡಿರುವಂತದ್ದು ಇವತ್ತು ಕುದುರೆಮುಖ ಮೈನಿಂಗ್ ಮಾಡಿ ಅಷ್ಟು ವೇಸ್ಟ್ ಜನ ಅಲ್ಲಿ ತಂದು ಹಾಕಿದ್ರು.
ನಿಜ.
ಇದೇ ರೀತಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಇವತ್ತು ದೆಹಲಿಯವರು ಬಂದು ಇಲ್ಲಿ ಫೈಟಿಂಗ್ ಮಾಡೋ ಅಗತ್ಯ ಇಲ್ಲ.
ಹ್ಮ್
ಕೋಲಾರ ಚಿಕ್ಕಬಳ್ಳಾಪುರ ಜನ ಬೆಂಗಳೂರವ್ರ ಜೊತೆ ಫೈಟಿಂಗ್ ಮಾಡೋದು, ಬೆಂಗಳೂರು ಜನ ಮಂಗಳೂರು ಜೊತೆ ಫೈಟಿಂಗ್ ಮಾಡೋದು, ಮಂಗಳೂರು ಜನ ಉಡುಪಿ ಜೊತೆ ಫೈಟಿಂಗ್ ಮಾಡೋದು. ಯಾವುದು ನೀರಿಗಾಗಿ ಫೈಟಿಂಗ್ ಮಾಡ್ತಕ್ಕಂತ, ಆಕ್ಸಿಜನ್ಗಾಗಿ ಫೈಟಿಂಗ್ ಮಾಡ್ತಕ್ಕಂಥ ಜನ ಜನ ಕಿತ್ತಾಡ್ತಕ್ಕಂಥ ಪರಿಸ್ಥಿತಿ ಖಂಡಿತ ಬರುತ್ತೆ.
ಹ್ಮ್ ಹ್ಮ್
ಅದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾವುಗಳ ಏನು ಹಗಲು ರಾತ್ರಿ ಪರಿಸರದ ಬಗ್ಗೆ, ಎನ್ವೈರ್ಮೆಂಟ್ ಬಗ್ಗೆ, ಪೊಲ್ಯೂಷನ್ ಬಗ್ಗೆ ಆಲೋಚನೆ ಮಾಡದೆ ಹಣ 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 ಅಂತ ತಿರ್ಗ್ತಾ ಇದ್ದೀವಿ ನೋಡಿ. ಈ ನಾವು ಸಂಪಾದನೆ ಮಾಡಿಟ್ಟ ಹಣ ಎಲ್ಲ ಮುಂದೆ ನಮ್ಮ ಜನರೇಷನ್ ಮಕ್ಕಳು ಅದನ್ನೆಲ್ಲ ಹಾಸ್ಪಿಟ್ಲಿಗೆ ಹಾಕಿ, ಕ್ಯಾನ್ಸರ್ ಹಾಸ್ಪಿಟ್ಲಿಗೂ ಇನ್ನೊಂದು ಹಾಸ್ಪಿಟ್ಲಿಗೆ ಹಾಕಿ ಮಲಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಸರ್. ಇದು ದೊಡ್ಡ ದುರಂತ ಸರ್.
ನಿಜ. ಬಟ್ ಬಟ್ ಇನ್ನೊಂದು ನಮ್ಮ ಈಗ ನೀವು ಹೇಳಿದ್ರಿ ಸರ್ಕಾರ ಯಾವ ರೀತಿಯಾಗಿ ಕೆಲವೊಂದಿಷ್ಟು ಯೋಜನೆಗಳನ್ನು ತಂದು ಅದು ಎಡವಟ್ಟಾಗ್ತಿದೆ ಪರಿಸರದ ಮೇಲೆ ಅಂತ ಹೇಳಿ. ಈಗ ಪರ್ಯಾಯವಾಗಿ ಅಂತ ಹೇಳ್ತಾರೆ, ಈಗ ಏನೋ ಒಂದು ಎತ್ತಿನ ಹೊಳೆ ಅಲ್ಲಿ ಸಾಕಷ್ಟು ಕಾಡು ನಾಶ ಆಗ್ತಾ ಇದೆ, ಇಲ್ಲ ನಾವು ಪರ್ಯಾಯವಾಗಿ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಗಿಡಗಳನ್ನ ಬೆಳೆಸ್ತೀವಿ, ಸಸಿಗಳನ್ನ ನೆಡ್ತೀವಿ, ಈ ಈ ಥರದ ಕಾರಣಗಳನ್ನ ಕೊಡ್ತಾರಲ್ಲ ಅಂತ ಹೇಳಿ.
ಸರ್. ಇವೆಲ್ಲವೂ ಪುಸ್ತಕಗಳಲ್ಲಿ ಮಾಡ್ತಕ್ಕ ನಾನು ನನ್ನ ವಿಚಾರ, ನಾನು ನಾನೊಬ್ಬ ಪರಿಸರ ಹೋರಾಟಗಾರರಾಗಿ ಪರಿಸರ ಹೋರಾಟಗಾರಲ್ಲ, ಪರಿಸರ ಪ್ರೇಮಿ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಹ್ಮ್ ಹ್ಮ್
ನಾವು ಯಾವುದೇ ಗಿಡ ನಡುವ ಅಗತ್ಯ ಇಲ್ಲ. ಇವತ್ತು ಕೂಡ ನಾನು ಅರಣ್ಯ ಸಚಿವರಿಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ನಿಮ್ಮ ಯಾವುದೇ ಬಜೆಟ್ ಒಳಗೆ ಒಂದೇ ಒಂದು ಗಿಡ ನಡ್ಲಿಕ್ಕೆ ದುಡ್ಡು ಕೊಡಬೇಡಿ.
ಹ್ಮ್ ಹ್ಮ್
ಯಾವತ್ತು ಬಜೆಟ್ಗೆ ಹಣ ಗಿಡ ನಡ್ಲಿಕ್ಕೆ ದುಡ್ಡು ಕೊಡ್ತೀರಿ ಅಲ್ಲಿ ಭ್ರಷ್ಟಾಚಾರ ಪ್ರಾರಂಭ ಆಗುತ್ತೆ.
ನಿಜ.
ಇವತ್ತು ನಾವು ಅರಣ್ಯ ಇಲಾಖೆ ನಟ್ಟ ಪ್ರತಿ ವರ್ಷ ಪುಸ್ತಕದಲ್ಲಿ ಕೊಡ್ತಾರಲ್ಲ ರಿಪೋರ್ಟ್ ಅಲ್ಲಿ ಇಷ್ಟು ಕೋಟಿ ಗಿಡ ನಟ್ಟಿದೀವಿ ಅಂತ ಹೇಳಿ, ಈ ಅರಣ್ಯ ಇಲಾಖೆ ನಟ್ಟ ಗಿಡಗಳೆಲ್ಲವೂ ಇವತ್ತು ಚಿಗುರಿ ಕಂಗೊಳಿಸೋದಿದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಗಿಡ ನಡ್ಲಿಕ್ಕೆ ಸ್ಪಾಟೇ ಸಿಗ್ಲಿಕ್ಕಿಲ್ಲ.
ಹ್ಮ್
ಈ ಮನುಷ್ಯ ನೋಡೋದು ಬೇಡ ಸರ್. ಕಾಡಿನಲ್ಲಿ ಮನುಷ್ಯ ಅರಣ್ಯಕ್ಕೆ ಕಾಲು ಹಾಕದಿದ್ರೆ ಸಾಕು, ಅದೇ ಗಿಡಗಳು ತನ್ನಿಂತಾನಾಗಿ ಬೆಳೆಯುತ್ತೆ. ಕಾಡಿನಲ್ಲಿ ಆನೆಗಳಿರ್ಬೋದು, ಮಂಗಟ್ಟಿ ಪಕ್ಷಿಗಳಿರ್ಬೋದು, ಹಾರ್ನ್ಮಲ್ಲಿಗಳಿರ್ಬೋದು, ಮಂಗಗಳಿರ್ಬೋದು, ಇವುಗಳೇ ಬೀಜ ಪ್ರಸರಣ ಮಾಡ್ತದೆ.
ಕರೆಕ್ಟ್.
ಇವತ್ತು ಕುದುರೆಮುಖ ನೋಡಿ, ಎರಡ್ ಸಾವಿರದ ನಾಲ್ಕರೊಳಗೆ ಮೈನಿಂಗ್ ಆದ ಜಾಗ ಸ್ಟಾಪ್ ಆಯ್ತು, ಅಲ್ಲಿ ಮನುಷ್ಯನ ಆಕ್ರಮಣ ಸ್ಟಾಪ್ ಆಯ್ತು.
ಹ್ಮ್
ಈಗ ಅಲ್ಲಿ ಹುಲ್ಲು ಬೆಳೆದಿದೆ, ಸೀಬೆ ಗಿಡ ಬೆಳೆದಿದೆ, ಗಾಳಿ ಗಿಡ ಬೆಳೆದಿದೆ.
ಹ್ಮ್
ಮನುಷ್ಯ ಗಿಡ ನೆಡುವ ಅಗತ್ಯ ಇಲ್ಲ ಸರ್. ನಾವು ಕಾಡಿಗೆ ಉಪದ್ರ ಕೊಡದಿದ್ರೆ ಆಯ್ತು ಅಷ್ಟೇ, ಆಟೋಮೆಟಿಕ್ ಕಾಡು ಬೆಳೆಯುತ್ತೆ.
ಹ್ಮ್ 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 ನಿಜ. ಇನ್ನೊಂದು ವಾಹನಗಳ ಓಡಾಟ, ಈ ವಾಹನಗಳು ಹೊರ ಹೊರಸೂಸುವಂಥ ಹೊಗೇನಿದೆ ಅದು ಕೂಡ ಒಂದು ಎಫೆಕ್ಟಿವ್ ಆಗ್ತಾ ಇದೆ. ಹಾಗಾಗಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಆಗಿರ್ಬೋದು, ಬಿ ಎಸ್ ಸಿಕ್ಸ್ ವಾಹನಗಳನ್ನ ಯೂಸ್ ಮಾಡೋದಾಗಿರ್ಬೋದು.
ಖಂಡಿತ ಸರ್. ಹಾ, ಈ ವಿಚಾರವಾಗಿ ಕೂಡ ನಾನು ಈ ವಿಚಾರವಾಗಿ ನಾನು ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಆರ್ ಟಿ ಹಾಕಿ ತೆಗೆದಿದ್ದೀನಿ.
ಹ್ಮ್ ಹ್ಮ್
ಇವತ್ತು ನಮ್ಮ ಎಷ್ಟೋ ಬಾರಿ ನಾನು ವಾಹನ ಚಾಲನೆ ಮಾಡ್ಕೊಂಡು ಹೋಗುವಾಗ K S R T C ಬಸ್ಸುಗಳು, ಕೆಲವೊಂದು ಟಿಪ್ಪರ್ಗಳು ಅಷ್ಟು ಹೊಗೆಯನ್ನ, ಕಪ್ಪು ಹೊಗೆಯನ್ನ ದಾರಿಯುದ್ದ ಸುಸ್ಕೊಂಡು ಹೋಗ್ತಾರೆ. ಅದ್ರ ಫೋಟೋಸ್ ಎಲ್ಲ ತೆಗೆದು ನಾನು ಕಳಿಸಿದ್ರೆ ಕೂಡ ಯಾವ್ದು ಆರ್ ಟಿ ಐಗೆ ಯಾರಿಗೋ ಕಂಪ್ಲೇಂಟ್ ಕೊಟ್ರೆ ಅವ್ರು ಹೇಳ್ತಾರೆ ಅವ್ರ ಹತ್ರ ಪೊಲ್ಯೂಷನ್ ಸರ್ಟಿಫಿಕೇಟ್ ಇದೆ ಅಂತೇಳಿ ಹೇಳಿ.
ಓಕೆ.
ಹಾಂ ಹಾಂ ಹಾಂ
ಅಂದ್ರೆ ಸರ್ಟಿಫಿಕೇಟ್ ಇದ್ರೆ ನಿಮ್ದು ಯಾವ ಹೊಗೆ ಕೂಡ ಉಳಿಸ್ಕೊಂಡು ಹೋಗ್ಬಹುದು.
ಹ್ಞೂ ಹ್ಞೂ
ಹಾಗಂತ ಒಂದು ಫೋರ್ ಸ್ಟ್ರೋಕ್ ಬೈಕ್ ನೀವು ಹೊಸ್ತು ಪರ್ಚೇಸ್ ಮಾಡ್ತೀರಿ, ಆರು ತಿಂಗಳ ಒಂದು ವರ್ಷದೊಳಗೆ ನಿಮ್ದು ಪೊಲ್ಯೂಷನ್ ಲ್ಯಾಪ್ಸ್ ಆಗುತ್ತೆ.
ಹ್ಞೂ
ಒಂದು ದಿವಸ ಲ್ಯಾಪ್ಸ್ ಆದ್ರೂ ಕೂಡ ನಿಮ್ಗೆ ಒಂದೂವರೆ ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಬೇಕು.
ಕರೆಕ್ಟ್.
ಅಂದ್ರೆ ಈ ಪರಿಸರದ ಕಾನೂನುಗಳು ಜನಸಾಮಾನ್ಯರನ್ನ ಒಂದು ದಿವಸ ಎರಡು ದಿವಸ ನಿಮ್ಮ ಪೊಲ್ಯೂಷನ್ ಸರ್ಟಿಫಿಕೇಟ್ ಲ್ಯಾಪ್ಸ್ ಆಗಿದೆ ಅಂತೇಳಿ ಹೇಳಿ ಬೈಕ್ಗಳನ್ನ ಸ್ಕೂಟರ್ಗಳನ್ನ ಅಡ್ಡ ಹಾಕಿ ಹಣ ವಸೂಲ್ ಮಾಡ್ಲಿಕ್ಕೆ ಇರುವಂತ ಈ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕ್ಲಿಕ್ಕೆ ಇರುವಂತ ಒಂದು ಸಂಸ್ಥೆಗಳೇ ಹೊರತು ಈ ರೀತಿ ಪೊಲ್ಯೂಷನ್ ಇಂಡಸ್ಟ್ರಿಯಲ್ ವೇಸ್ಟ್ ಗಳಿರ್ಬೋದು, ನದಿಗಳಿಗೆ ಡ್ರೈನೇಜ್ಗಳು. ಇವತ್ತು ಮಂಗಳೂರಿನಲ್ಲಿ ಇಪ್ಪತ್ತು ಮೂವತ್ತು ವೆಟ್ವೆಲ್ಗಳಿವೆ. ನನ್ನ ಮಂಗಳೂರಿನಲ್ಲಿ ನನ್ನ ಹತ್ರ ರಿಪೋರ್ಟ್ಗಳಿದೆ.
ಹ್ಞೂ ಓಕೆ.
ಮೂವತ್ತು ವೆಟ್ವೆಲ್ಗಳನ್ನು ಫಿಲ್ಟರ್ ಆಗದೆ ಇವತ್ತು ನೇತ್ರಾವತಿ ಮತ್ತೆ ಫಲ್ಗುಣಿ ನದಿಗೆ ಡ್ರೈನೇಜ್ ನೀರು, ಟಾಯ್ಲೆಟ್ ನೀರನ್ನು ಬಿಡ್ತಾ ಇದ್ದಾರೆ.
ಹ್ಞೂ
ಟಾಯ್ಲೆಟ್ ನೀರು ಅಲ್ಲಿ ಈಕೋಲಿ ಬ್ಯಾಕ್ಟೀರಿಯಾ ಕೇಂದ್ರ ಪೊಲ್ಯೂಷನ್ ಇಲಾಖೆಯವರು ಸೂಚಿಸುವಂತ ಇದರೊಳಗೆ per P M eight hundred to nine hundred ಇರಬೇಕು. ನಮ್ಮದೇ ನಾವು ಲ್ಯಾಬೊರೇಟರಿ, ಗವರ್ಮೆಂಟ್ ಲ್ಯಾಬೊರೇಟರಿ ಚೆಕ್ ಮಾಡಿದೀವಿ, ಟ್ವೆಂಟಿ ಏಟ್ ತೌಸಂಡ್ ಇದೆ ಸರ್ ಹೊಳೆಯಲ್ಲಿರುವಂತ ಈಕೋಲಿ ಬ್ಯಾಕ್ಟೀರಿಯಾ.
ಹ್ಞೂ ಹ್ಞೂ ಹ್ಞೂ
ಇಂಥ ಪರಿಸ್ಥಿತಿಯಲ್ಲಿ ಇದೆ. ಹಾಗಾದ್ರೆ ಇದನ್ನು ಯಾರು ಕಂಟ್ರೋಲ್ ಮಾಡ್ಬೇಕು? ಪಕ್ಕದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆ. ಅವರು ನಾವು ಇದನ್ನ ಎನ್ ಜಿ ಟಿ ಕೋರ್ಟ್ಗೆ ಹಾಕಿದ್ರೆ ಇವರು ಒಂದು ರಿಪೋರ್ಟ್ ಕೊಡ್ತಾರೆ, no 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 our river water is drinkable ಅಂತೇಳಿ ಕೊಡ್ತಾರೆ.
ನಿಜ ನಿಜ
ನಾವು ಹಾಗಾದ್ರೆ ಕೋರ್ಟ್ ಮಾನ್ಯ ಮಾಡುದು ಈ ಪೊಲ್ಯೂಷನ್ ಅಧಿಕಾರಿಗಳು ಕೊಟ್ಟಿದ್ದೆ ಬಿಟ್ರೆ ನಮ್ಮಂತ ಪರಿಸರ ಪ್ರೇಮಿಗಳು ಕೊಟ್ಟಿದ್ದು ಅವರು ಮಾನ್ಯ ಮಾಡಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇದೆ ಸರ್ ಜನರಿಗೆ. ಹೌದು, ನಾವೀಗೊಂದು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ನಿಮ್ಮಂತ ಟಿವಿ ಚಾನೆಲ್ಗಳೆಲ್ಲ ಈಗ ನಾವು ಚರ್ಚೆ ಮಾಡುವಾಗ ಒಂದಿಷ್ಟು ತಲೆಗೆ ಹಾಕೊಳ್ತಾರೆ, ಹೌದಂತ ಹೇಳ್ತಾರೆ, ಮತ್ತೆ ಆಚೆ ಕಡೆ ಮರ್ತು ಬಿಡ್ತಾರೆ. ಯಾಕಂದ್ರೆ ಮರ್ತು ಬಿಡುವಂತದ್ದಲ್ಲ, ಜನರಿಗೂ ಕೂಡ ಅವ್ರದ್ದೇ ಆದಂತ ಸಮಸ್ಯೆಗಳಿವೆ ಸರ್.
ನಿಜ ನಿಜ ನೀವು ಹೇಳ್ತಿರೋದು ಹೌದು. ನಿಜ.
ಹೆಂಡತಿ, ಮಕ್ಕಳು, ಇ ಎಂ ಐ ಕಟ್ಟೋದು, ಮನೆ ಬಾಡಿಗೆ ಕಟ್ಟೋದು, ಉದ್ಯೋಗ, ಆ ಕಷ್ಟದಲ್ಲಿ ಅವ್ರು ಇರ್ತಾರೆ. ಇದನ್ನೆಲ್ಲ ಮಾಡ್ಬೇಕು, ಯಾರು ಮಾಡ್ಬೇಕು? ಜನಪ್ರತಿನಿಧಿಗಳು ಮಾಡ್ಬೇಕು. ಇವತ್ತು ನೋಡಿ, ಕೋಲಾರ ಶಾಸಕರು ಮೊನ್ನೆ ಒಬ್ಬ ಅರಣ್ಯ ಇಲಾಖೆಗೆ ಅಧಿಕಾರಿಗಳಿಗೆ ಬಾಯಿ ಬಂದಾಗೆ ಬೈತಾ ಇದ್ರು ಅಲ್ಲಿ ಒಂದು ಸಭೆಯಲ್ಲಿ. ಏನು ಗಿಡ ನೆಡ್ಲಿಕ್ಕೆ ಯಾರು ಹೇಳಿದ್ದು, ನಿಮ್ಮ ಕುಟುಂಬದ ಜಾಗವ, ನಿನ್ನನ್ನು ರೈತರನ್ನು ಕಟ್ಸಿ ಹೊಡಿಸ್ತೇನೆ ಅಂತೇಳಿ ಹೇಳಿ.
ಹ್ಞೂ
ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಜನ ಇವತ್ತು ಉರಿಯಿಂದ ಸಾಯ್ತಾ ಇದ್ದಾರೆ, ನೀರಿಲ್ಲದೆ ಸಾಯ್ತಾ ಇದ್ದಾರೆ. ಆ ಇವತ್ತು ಆ ಅಂತ ಇದ್ರೊಳಗೆ ಹಸಿರೀಕರಣ ಮಾಡಿದ್ರೆ, ಕಾಡು ಬೆಳೆಸಿದ್ರೆ ಮಾತ್ರ ನೀರು ಹುಟ್ಟತ್ತೆ ಅಂತ ಜನಪ್ರತಿನಿಧಿ ರಸ್ತೆ ಸೈಡ್ ಗಿಡ ನಟ್ಟ ಅಧಿಕಾರಿಗೆ ಬಾಯಿ ಬಂದಾಗೆ ಬೈತಾ ಇದ್ದಾರೆ.
ಕರೆಕ್ಟ್.
ಹಾಗಾದ್ರೆ ಇವರಿಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಹಾಗಾದ್ರೆ ಈ ಜನ ಜನಪ್ರತಿನಿಧಿಗಳಿಗೆ ಅಪ್ಲೈ ಆಗೋದಿಲ್ವಾ? ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಸರ್? ಅಲ್ಲಿ ಅರಣ್ಯ ಅಧಿಕಾರಿಗಳು ಏನೋ ಅವ್ರ ಮನೆ ಸ್ವಾರ್ಥಕ್ಕಾಗಿ ಮಾಡೋದ ಸರ್ ಅವರು?
ನಿಜ ನಿಜ. ನಿಮ್ಮ ನಿಮ್ಮ ಮಾತು ಹಂಡ್ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸತ್ಯ ಸರ್, ಸತ್ಯ. ಕಾರ್ತಿಕ್ ಅವರೇ, ಈಗ ನೋಡಿ ನಮ್ಮ ಬೆಂಗಳೂರಿನಲ್ಲಿ ಒಂದು ಒಂದೂವರೆ ಕೋಟಿ ವಾಹನಗಳೇ ಇದ್ದಾವೆ. ಮನೆಗೆ ಎರಡೆರಡು ವೆಹಿಕಲ್ಲು, ಎರಡೆರಡು ಕಾರು, ಎರಡೆರಡು ಬೈಕು ಇದ್ದಾವೆ. ಹಾಗಾಗಿ ನಾವು ವೆಹಿಕಲ್ಗಳನ್ನ ಈಗೇನು ಪ್ರೈವೇಟ್ ವೆಹಿಕಲ್ಗಳನ್ನು ಬಳಸೋದು ಬಿಟ್ಟು ಈ ಸಾರಿಗೆ, ಉದಾಹರಣೆಗೆ ಬಸ್ಸು ಅಥವಾ ಮೆಟ್ರೋ, ಇದ್ರ ಬಳಕೆ ಜಾಸ್ತಿ ಆಗಬೇಕಂತ, ಇದು ಕೂಡ ವಾಯುಮಾಲಿನ್ಯ ಕಡಿಮೆ ಮಾಡ್ಬೋದಲ್ವಾ?
Hundred percent sir, hundred percent valid point.
ಹ್ಞೂ
So ಜನಗಳಿಗೆ ಅದ್ರ ಬಗ್ಗೆ ಇನ್ನೂ ಅರಿವು ಮೂಡಿಸ್ಬೇಕು.
ಹ್ಞೂ
ಅರಿವು ಮೂಡಿಸಿ ಜನಗಳಿಗೆ ಪ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಯಾವ ಥರ ಯೂಸ್ ಆಗಬೇಕು ಅಂತ ಹೇಳಿದರೆ, ಈಗ ಪಾಯಿಂಟ್ ಟು ಪಾಯಿಂಟ್ ಏನು ಮಾಡಿದ್ದಾರೆ ಅದನ್ನು ಕರೆಕ್ಟಾಗಿ ವ್ಯವಸ್ಥಿತವಾಗಿ ಮಾಡಬೇಕು.
ಹ್ಞೂ
ಯಾವ ಯಾವ ಜಾಗಕ್ಕೆ ಎಲ್ಲಿಂದ ಹೋಗ್ತಾ ಇದೆ. ಈಗ ಮೆಟ್ರೋ ಆಗಿರ್ಬೋದು, ಮೆಟ್ರೋನ ಎಲ್ಲಿ ಈಗ ಹೊಸ ಮೆಟ್ರೋ ಬಂದಾಗ ಯಾವ ಕಡೆ ಪಾಪ್ಯುಲೇಷನ್ ಜಾಸ್ತಿ ಇದೆ, ಯಾವ ಕಡೆ ಸರ್ಕ್ಯುಲೇಟ್ ಆಗ್ತಾ ಇದ್ದಾರೆ, ಯಾವುದು ವರ್ಕಿಂಗ್ ಏರಿಯಾ, ಆ ಕಡೆಗೆ ಕರೆಕ್ಟಾಗಿ ಗೌರ್ಮೆಂಟಿಂದ ಒಳ್ಳೆಯ ಒಂದು ರೂಲ್ಸ್ ತಂದುಬಿಟ್ಟು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡೋಕ್ಕೆ ಹೆಚ್ಚಾಗಿ ಇದಾಗುತ್ತೆ.
ಹೌದು.
ಮತ್ತು ಕಂಪ್ನಿಗಳಿಗೆ ಎಜುಕೇಟ್ ಮಾಡಬೇಕು, ನಿಮ್ಮ ಕಂಪ್ನಿಯಿಂದ ಇಷ್ಟು ಜನನೇ ಇಷ್ಟೇ ಕಾರ್ ಇದು ಇದು ಮಾಡಬೇಕು ಅಂತೇಳಿ. ಸೊ ಎಲ್ಲರೂ ಕಾರೇ ತೊಗೊಂಡು ಬಂದು ಎಲ್ಲರೂ ಸ್ವಂತ ವೆಹಿಕಲ್ಗಳನ್ನೇ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದರೆ ಸೊ ಆಟೋಮೆಟಿಕ್ ಟ್ರಾಫಿಕ್ ಸಮಸ್ಯೆ ಕೂಡ ಜಾಸ್ತಿ ಆಗುತ್ತೆ, ಪೊಲ್ಯೂಷನು ಜಾಸ್ತಿ ಆಗುತ್ತೆ. ಸೊ ಅದೇ ಒಬ್ಬ ವ್ಯಕ್ತಿ ಒಂದು ಕಾರ್ ಇಟ್ಕೊಂಡು ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ಡೈಲಿ ಓಡಾಡೋದು ಬದಲು ಅವ್ನು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಆಟೋಮೆಟಿಕ್ಕಾಗಿ ಟ್ರಾನ್ ಒಂದು ನಮ್ಮ ಇಂಧನನೂ ಉಳಿಯುತ್ತೆ, ನಮಗೆ ಟ್ರಾ ಪಬ್ಲಿಕ್ ಟ್ರಾನ್ಸ್ಪೋರ್ಟಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಟ್ರಾ ಟ್ರಾಫಿಕ್ ಸಮಸ್ಯೆನೂ ಕಡಿಮೆ ಆಗುತ್ತೆ ಸರ್.
ನಿಜ ನಿಜ.
ಸೊ ಇದ್ರ ಜೊತೆಗೆ ನಾನು ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡಬೇಕಿತ್ತು.
ಎಸ್, ಖಂಡಿತ.
ಸೊ ಈಗ ದೆಹಲಿಯಿಂದ ನಮಗೆ ಇಲ್ಲಿ ಇವತ್ತಿನ ಮುಖ್ಯ ಟಾಪಿಕ್ ಬಂದುಬಿಟ್ಟು ದೆಹಲಿಯಿಂದ ಇಲ್ಲಿಗೆ ವಲಸೆ ಬರ್ತಾ ಇದ್ದಾರೆ ಅಂತ.
ಹೌದು,
ವಲಸೆ ಬರೋರು ಮೇಯ್ನಾಗಿ ಯಾರು ಬರ್ತಾರೆ ಅನ್ನೋ ಅನ್ನೋದು ಸರ್ ನನ್ನ ಪ್ರಕಾರ, ನನ್ನ ಒಂದು ಅನಲೈಸ್ ಪ್ರಕಾರ ವಲಸೆ ಬರೋರು ಮೇಜರಾಗಿ ಅಲ್ಲಿ ಆರೋಗ್ಯ ಸಮಸ್ಯೆ ಆಗಿರೋರು ಬರ್ತಾರೆ ಸರ್.
ಕರೆಕ್ಟ್.
ಯಾಕೆಂದರೆ ಅಲ್ಲಿ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಒಳ್ಳೆ ಗಾಳಿ ಸಿಗ್ತಾ ಇಲ್ಲ ಅಂತೇಳಿ ಅಲ್ಲಿಂದ ಬರೋರು ಏಯ್ಟಿ ಪರ್ಸೆಂಟ್ ಪೇಷಂಟ್ಸ್ ಆಗಿರ್ತಾರೆ. ಸೊ ಇಲ್ಲಿ ಈಗ ಅಮೇರಿಕದವರು ಅಲ್ಲಿಗೆ ಅಮೇರಿಕಕ್ಕೆ ವೀಸಾ ತೊಗೋಬೇಕು ಅಂತ ಹೇಳಿದ್ರೆ ನಿಮಗೆ ಡಯಾಬಿಟಿಸ್ ಇರಬಾರ್ದು, ಓವರ್ ವೆಯ್ಟ್ ಇರಬಾರ್ದು, ಈ ಥರದ ರೂಲ್ಸ್ಗಳಿದ್ದಾವೆ.
ಹ್ಞೂ ಓಹೋ,
ಸೊ ಬಟ್ ನಮಗೆ ನಾವು ಯಾರನ್ನ ಕರ್ಕೊಳ್ತಾ ಇದ್ದೀವಿ ಬೆಂಗಳೂರಿಗೆ? ಪೇಷಂಟ್ಗಳನ್ನ ತೊಗೊಳ್ತಾ ಇದ್ದೀವಿ.
ಕರೆಕ್ಟ್.
ಸೊ ಇಲ್ಲಿ ಅಲ್ಲಿಂದ ತೊಗೊಂಬಂದಿರೋ ಕಾಯಿಲೆಗಳು ಇಲ್ಲಿ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಬಂದು ನಮ್ಮಲ್ಲಿ ಹೊಸ ಹೊಸ ಕಾಯಿಲೆಗಳನ್ನ ಹುಟ್ಟಾಕ್ತಾರೆ ಸರ್. ಅಲ್ಲಿರೋ ಕಾಯಿಲೆಗಳು ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇಲ್ಲಿ ನಮಗೇನೆ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಇಟ್ಕೊಳ್ಳೋಕ್ಕೆ ಹಾಸ್ಪಿಟ್ಲ್ಗಳು ನೋಡಿದ್ರೆ ಫುಲ್ ರಶ್ ಇರುತ್ತೆ ಯಾವಾಗಲೂ.
ಹ್ಞೂ
ಗೌರ್ಮೆಂಟ್ ಯಾವುದೇ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರ್ಬೋದು, ತುಂಬ ರಶ್ ಇರುತ್ತೆ, ವಿಪರೀತವಾದ ಚಾರ್ಜಸ್ ಮಾಡ್ತಾ ಇದ್ದಾರೆ. ಸೊ ಇವ್ರೂ ಬಂದುಬಿಟ್ರೆ ಇನ್ನೂ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ, ಓಲ್ಡ್ ಏಜ್ ಓಲ್ಡ್ ಏಜ್ ಹೋಮ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ನಿಜ,
ನಮ್ಮವರು ಈಗ ಇಲ್ಲಿಂದ ಬಿಟ್ಟು ಇಲ್ಲಿ ಒಂದು ಪಾಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ ಅಂತ ಇಲ್ಲಿಂದ ಮೈಸೂರು ಕಡೆ ಶಿಫ್ಟ್ ಆಗ್ತಾ ಇದ್ದಾರೆ ಜನ.
ಕರೆಕ್ಟ್.
ಇಲ್ಲಿಂದ ಬೇರೆ ಅಂದರೆ ಕೊಡಗು ಸರ್ ಹೇಳ್ದಾಗೆ ದಕ್ಷಿಣ ನಮ್ಮ ವೆಸ್ಟರ್ನ್ ಘಾಟ್ಸ್ ಕಡೆಗೆ ಮೂವ್ ಆಗ್ತಾ ಇದ್ದಾರೆ.
ಹ್ಞೂ
ಸೊ ಇದನ್ನು ತೊಗೊಂಡು ಅಲ್ಲಿಗೂ ಹೋಗ್ತಾರೆ. ಈ ಸಮಸ್ಯೆ ಬೆಂಗಳೂರಿಂದ ಇನ್ನೂ ನೆಕ್ಸ್ಟು ಶಿಫ್ಟ್ ಆಗಿ ಮೈಸೂರಿಗೆ ಶಿಫ್ಟ್ ಆಗುತ್ತೆ, ತುಮಕೂರಿಗೆ ಶಿಫ್ಟ್ ಆಗುತ್ತೆ, ನಮ್ಮ ರಾಜ್ಯದ ಭಾಗ ಭಾಗಕ್ಕೂ ಹೋಗುತ್ತೆ ಸರ್.
ನಿಜ ನಿಜ.
ಸೊ ಈ ಥರದ ಸಮಸ್ಯೆಗಳು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗುತ್ತೆ.